ಇನ್ನೂ ಹಲವಾರು ಗಣ್ಯರು ಹಲವಾರು ಸ್ನೇಹಿತರು ಎಲ್ಲರೂ ಕೂಡ ಹೆಸರು ಗೊತ್ತಿಲ್ಲದೆ ಇರ್ಬೋದು ಆದರೂ ಕೂಡ ಸಮಾಜದಲ್ಲಿ ತಮ್ಮದೇ ಆದಂಥ ಒಂದು ಹೆಸರುಗಳನ್ನು ಗಳಿಸಿ ಅವರ ಸೇವೆಯನ್ನು ಮಾಡ್ತಿರೋಂಥ ಹಲವಾರು ಗಣ್ಯರು ಇಲ್ಲೆಲ್ಲ ಸೇರಿದ್ದೀರಿ ಅವ್ರಿಗೆಲ್ಲರಿಗೂ ಕೂಡ ಒಂದು ನಮಸ್ಕಾರಗಳನ್ನು ತಲುಪಿಸುತ್ತಾ ಎಲ್ಲ ಮಕ್ಕಳು ಇವತ್ತು ಪೇರೆಂಟ್ಸ್ ಎಲ್ಲ ಕೂಡ ಈ ಭಾಗದ ಎಲ್ಲ ಪೇರೆಂಟ್ಸ್ ಎಲ್ಲ ಕೂಡ ಸೇರಿದ್ದೀರಿ ಅವ್ರಿಗೂ ಕೂಡ ನಮಸ್ಕಾರಗಳನ್ನು ತಿಳಿಸುತ್ತಾ ಖುಷಿ ಆಗುತ್ತೆ ಯಾಕಂತಂದರೆ ಇವತ್ತು ಮಕ್ಕಳ ದಿನಾಚರಣೆ ಅದರ ಜೊತೆ ಒಟ್ಟೊಟ್ಟಿಗೆ ಒಂದು ಏನು ಕನ್ನಡ ರಾಜ್ಯೋತ್ಸವ ಕೂಡ ಇವತ್ತು ನಡೀತಾ ಇರುವಂತದ್ದು ಸೊ ಹಾಗಾಗಿ ತುಂಬಾ ಎರಡು ಪ್ರೋಗ್ರಾಮ್ ಗಳ ಅದ್ದೂರಿಯಾಗಿ ಆಯೋಜನ ಮಾಡಿದ್ದಾರೆ ಇವತ್ತು ಮಕ್ಕಳು ಏನಂತಂದ್ರೆ ಇವತ್ತು ನೆನೆಸ್ಕೊಳ್ಳುವಂತ ದಿವಸ ಭಾರತದ ಪ್ರಥಮ ಪ್ರಧಾನಿ ಜವಾಹರಲಾಲ್ ನೆಹರು ಅವರ ಒಂದು ನೆಚ್ಚಿನ ದಿನ ಅವರು ಮಕ್ಕಳ ದಿನಾಚರಣೆನ ಪ್ರಾರಂಭ ಮಾಡಿದ್ರು ಸೊ ಹಾಗಾಗಿ ಮಕ್ಕಳಲ್ಲಿ ಪ್ರತಿಯೊಂದು ಮಕ್ಕಳಿಗೆ ಈಕ್ವಿಟಿ ಸಿಗ್ಬೇಕು ಈಕ್ವಾಲಿಟಿ ಸಿಗ್ಬೇಕು ಲವ್ ಅಫೆಕ್ಷನ್ ಕೇರ್ ಪ್ರೊಟೆಕ್ಷನ್ ಇವೆಲ್ಲ ಕೂಡ ಸಿಗ್ಬೇಕು ಅಂತ ಹೇಳ್ಬಿಟ್ಟು ಅವರ ಒಂದು ಕನಸಾಗಿತ್ತು ಆಗಿತ್ತು ಆದ್ರಿಂದ ಈ ಒಂದು ಏನು ಮಕ್ಕಳ ದಿನಾಚರಣ ದಿನಾಚರಣೆಯನ್ನ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಪ್ರಾರಂಭ ಮಾಡೋದು ಸೊ ಹಾಗಾಗಿ ಈ ಎಲ್ಲಾ ಮಕ್ಕಳು ಇವತ್ತೆಲ್ಲ ಸೇರಿದ್ರಿ ಇವರ ಒಂದು ಕಾರ್ಯಕ್ರಮಗಳು ಇವರ ಒಂದು ಶೈಕ್ಷಣಿಕ ಅಭಿವೃದ್ಧಿ ಚೆನ್ನಾಗಿರ್ಲಿ ಮತ್ತೆ ಸಹರ ಶಾಲೆ ಏನು ಮಕ್ಕಳಿಗೆ ಶಿಕ್ಷಣ ಕೊಡ್ತಾ ಇದೆ ನಿಜವಾಗ್ಲೂ ವರ್ಷ ವರ್ಷ ನಾನು ನೋಡ್ತಾನೆ ಇದ್ದೀನಿ ತುಂಬಾ ಅದ್ಭುತವಾಗಿ ಇವರು ಏನು ಮಕ್ಕಳಲ್ಲಿ ತಿದ್ದುವಂತ ಒಂದು ಕೆಲಸವನ್ನ ಮಾಡ್ತಾ ಇದಾರೆ ಇಲ್ಲಿ ಎಲ್ಲಾ ಕಮ್ಯುನಿಟಿಯ ಒಂದು ಮಕ್ಕಳು ಕೂಡ ಇಲ್ಲಿ ವಿದ್ಯಾಭ್ಯಾಸವನ್ನ ಪಡ್ಕೊಳ್ತಾ ಇದಾರೆ ಇಂಗ್ಲಿಶು ಕನ್ನಡ ಎರಡು ಒಟ್ಟೊಟ್ಟಿಗೆ ಭಾಷೆಗಳನ್ನ ಕಲಿಸುವಂತ ಒಂದು ಕೆಲಸ ಇಲ್ಲಿ ನಡೀತಾ ಇದೆ ನಿಜವಾಗ್ಲೂ ನಿಮ್ಗೂ ಕೂಡ ಒಂದು ಧನ್ಯವಾದಗಳು ಸರ್ ಸೊ ಲಾಸ್ಟ್ ಟೈಮ್ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಬಂದಾಗ ಸಹರಾ ಶಾಲೆಗೆ ಏನಾದ್ರೂ ಒಂದು ಈ ಮಕ್ಕಳಿಗೆ ಯಾಕಂತಂದ್ರೆ ಈಗ ನಾವು ಈ ಒಂದು ತಾಲೂಕಿನಲ್ಲಿ ಆಗಿರ್ಬೋದು ಅಥವಾ ಜಿಲ್ಲೆಯಲ್ಲಾಗಿರ್ಬೋದು ಅಥವಾ ರಾಜ್ಯದಲ್ಲಾಗಿರ್ಬೋದು ನಾವು ಶೈಕ್ಷಣಿಕ ಕ್ಷೇತ್ರದಲ್ಲಿ ಹಲವಾರು ಕೆಲಸಗಳನ್ನ ಮಾಡ್ಕೊಳ್ತಾ ಬರ್ತಾ ಇದೀವಿ ನಾವು ಕೂಡ ಈ ಒಂದು ಬೀದಿ ಮಕ್ಕಳು ಮತ್ತೆ ಅನಾಥ ಮಕ್ಕಳು ಅಂತ ಮಕ್ಕಳಿಗೆ ನಾವು ಕೂಡ ಬೆಂಗಳೂರಲ್ಲಿ ನಾವು ಎಜುಕೇಶನ್ ಅನ್ನ ಸುಮಾರು ಇನ್ನೂರು ಮಕ್ಕಳಿಗೆ ಎಜುಕೇಶನ್ ಅನ್ನ ಉಚಿತವಾಗಿ ನಾವು ಕೊಡ್ತಾ ಇದೀವಿ ಸೊ ಒಂದು ಎನ್ ಜಿ ಒ ಮುಖಾಂತರ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಮುಖಾಂತರ ಆದ್ರೆ ಅದ್ರ ಜೊತೆ ಜೊತೆಗೆ ಜಿಲ್ಲೆಯಲ್ಲಿ ತಾಲೂಕಿನಲ್ಲಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ನಾವು ಆ ಒಂದು ಶಿಕ್ಷಣದ ಗುಣಮಟ್ಟವನ್ನ ಕಾಪಾಡಲಿಕ್ಕೆ ನಾವು ಹಲವಾರು ಕಾರ್ಯಕ್ರಮಗಳನ್ನ ಹಾಕೊಳ್ತಾ ಇದೀವಿ ಲಾಸ್ಟ್ ಟೈಮ್ ನಾವೀಗ ಒಂದು ಶಾಲೆಗೆ ಬಂದಾಗ ಈ ಒಂದು ಶಾಲೆಗೂ ಕೂಡ ನಿಮ್ಮ ಕಡೆಯಿಂದ ಏನಾದರೂ ಸಹಾಯ ಮಾಡಿ ಅಂತ ಹೇಳಿದ್ರು ಒಂದು ಡೆಸ್ಕ್ ಗಳನ್ನ ಕೇಳಿದ್ರು ಆದ್ರೂ ಕೂಡ ಲಾಸ್ಟ್ ಟೈಮ್ ಮಿಸ್ ಆಯ್ತು ಆ ಮಾತನ್ನ ಖಂಡಿತವಾಗಿ ಮುಂದಿನ ದಿವ್ಸ ನೆರವೇರಿಸಿವೆ ಅಂತ ಆಶ್ವಾಸನೆ ಕೊಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನ ಕರೆದು ಆ ನಮ್ಗೆ ಒಂದು ವೇದಿಕೆಯನ್ನ ಸ್ಥಾನಮಾನ ಕೊಟ್ಟಿರುವಂತ ಶ್ರೀಯುತ ಚಾಂದ್ಪ ಅವರಿಗೆ ನಾನು ಕೃತಜ್ಞತೆಗಳನ್ನು ತಲುಪಿಸಿ ಎಲ್ಲ ಮಕ್ಕಳಿಗೂ ಕೂಡ ಮತ್ತೊಮ್ಮೆ ಮಗುದೊಮ್ಮೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ ಹಾಗೂ ಇಲ್ಲಿ ಸೇರಿರುವಂತ ಎಲ್ಲ ಕನ್ನಡ ಪ್ರೇಮಿಗಳಿಗೂ ಕೂಡ ನಾವು ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ ನಮ್ಮ ಇನ್ನ ಹುಸೇನ್ ಅವರು ಕೂಡ ಇನ್ನು ಮಾತಾಡೋದಿರುತ್ತೆ ಅವ್ರಿಗೂ ಕೂಡ ಮಾತಾಡೋಕೆ ಅವಕಾಶ ಇರೋದ್ರಿಂದ ನನ್ನ ಮಾತನ್ನ ಮುಗಿಸಿ ಎಲ್ಲ ಮಕ್ಕಳು ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಒಂದು ಶುಭಾಶಯಗಳನ್ನ ತಿಳಿಸುತ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತಾಡಿ